ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ತುಂಬ ಆರೋಗ್ಯಕರವಾದ ಸಾಫ್ಟಾಗಿರುವಂಥ ಸಿರಿಧಾನ್ಯಗಳ ಇಡ್ಲಿ ಮಾಡೋ ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಈ ರೀತಿ ಬಂದಿದೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತುಂಬ ಸಾಫ್ಟಾಗಿ ಸ್ಮೂತಾಗಿರೋವಂಥ ಇಡ್ಲಿ, ಮಾಮೂಲಿ ಇಡ್ಲಿಗಿಂತ ತುಂಬ ಆರೋಗ್ಯಕರವಾದಂತಹ ಇಡ್ಲಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಒಂದು ಕುಡಿಯೋ ನೀರಿನ ಲೋಟದಲ್ಲಿ ಒಂದು ಲೋಟ ಸಿರಿಧಾನ್ಯಗಳು. ನಾನು ಹಿಂದಿನ ವಿಡಿಯೋಗಳಲ್ಲಿ ಸಿರಿಧಾನ್ಯಗಳ ಬಗ್ಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ಅದೇ ಲೋಟದಲ್ಲಿ 2 ಲೋಟ ಮಾಮೂಲಿ ಸೊಸೈಟಿ ಅಕ್ಕಿ. ಬೇಕಂದರೆ ಅಂಗಡಿನಲ್ಲಿ ಇಡ್ಲಿ ಅಕ್ಕಿನೇ ಸಿಗ್ತವೆ, ಅವನ್ನೂ ಕೂಡ ಹಾಕಬಹುದು. ನಾನಿಲ್ಲಿ ಸೊಸೈಟಿ ಅಕ್ಕಿ ಹಾಕಿದ್ದೀನಿ. ಮತ್ತು ಒಂದು ಲೋಟ ಉದ್ದಿನಬೇಳೆ, ಟೀ ಕುಡಿಯೋಂಥ ಲೋಟದಲ್ಲಿ ಒಂದು ಲೋಟ ಸಬ್ಬಕ್ಕಿ, ಬೇಕಂದರೆ ಇನ್ನೂ ಒಂದು ಅರ್ಧ ಲೋಟ ಹಾಕಬಹುದು. ನಾನಿಲ್ಲಿ ಒಂದು ಲೋಟ ಅಷ್ಟೇ ಹಾಕಿದ್ದೀನಿ. ಈ ಅಳತೆ 5 ಜನಕ್ಕೆ ಆಗೋವಷ್ಟು ಇಡ್ಲಿ ಅಳತೆ ಇದು. ಈಗ ಚೆನ್ನಾಗಿ ನೀರಲ್ಲಿ 2 ಬಾರಿ ತೊಳೆದ್ಬಿಟ್ಟು ಮಧ್ಯಾಹ್ನನೇ ನೆನೆ ಹಾಕ್ಬೇಕು ನಾವು. ತಿರುಗ್ದಿನ ಬೆಳಗ್ಗೆ ಇಡ್ಲಿ ಮಾಡಬೇಕಂದ್ರೆ ಮುಂಚಿತವಾಗಿ ಮಧ್ಯಾಹ್ನ ನೆನೆ ಹಾಕಿ ಸಂಜೆ ರುಬ್ಬೋದಕ್ಕೆ ಅವು ನೀರಿನಲ್ಲಿ ಚೆನ್ನಾಗಿ ನೆಂದಿರಬೇಕು. ಆವಾಗಲೇ ಸಾಫ್ಟಾಗಿ ಇಡ್ಲಿ ಬರೋದು. ನೋಡಿ, ಈಗ ನೆನೆ ಹಾಕಿದ್ದೀನಿ. ಈಗ ಇದ್ರ ಜೊತೆಗೆ ನಾವು ರುಬ್ಬೋದಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದು ಅಕ್ಕಿ ಜೊತೆಗೆ ನೆನೆ ಹಾಕಬೇಕು. ಅವಲಕ್ಕಿ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಆನಂತರ ನೆನೆ ಹಾಕಿರೋ ಅಕ್ಕಿ ಜೊತೆ ಮಿಕ್ಸ್ ಮಾಡಿ ರುಬ್ಬಬೇಕು. ನೋಡಿ, ಅವಲಕ್ಕಿ, ಸಿರಿಧಾನ್ಯಗಳು, ಸೊಸೈಟಿ ಅಕ್ಕಿ, ಉದ್ದಿನಬೇಳೆ, ಸಬ್ಬಕ್ಕಿ ಇವಿಷ್ಟನ್ನು ಕೂಡ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಈಗ ಮಿಕ್ಸಿಗೆ ಹಾಕೋಣ. ಅದ್ರ ಜೊತೆಗೆ ಮಾಮೂಲಿ ಸೊಸೈಟಿ ಅಕ್ಕಿ ಅನ್ನ ಆಗಿರ್ಬೋದು ಅಥವಾ ಮಾಮೂಲಿ ನಾವು ಊಟ ಮಾಡೋವಂಥ ಅನ್ನನಾಗಲಿ ಸ್ವಲ್ಪ ಹಾಕಿದರೆ ಸ್ವಲ್ಪ ಸ್ಮೂತಾಗಿ ಬರುತ್ತೆ. ಅನ್ನನೂ ಹಾಕಿಬಿಟ್ಟು ಅದ್ರ ಜೊತೆಗೆ ರುಬ್ಬಿಟ್ಟಿದ್ದೀನಿ ನೋಡಿ. ಈಗ ರಾತ್ರಿ ರುಬ್ಬಿರೋದು ಈ ಥರ ಬೆಳೆದಿದೆ ಹಿಟ್ಟು ಬೆಳಗ್ಗೆ. ಈಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಹಿಟ್ಟು ಬೆಳೆದಿದೆ ಅಂತ. ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸೋಣ. ನಾನು ಹಿಂದಿನ ವಿಡಿಯೋಗಳಲ್ಲಿ ಸಿರಿಧಾನ್ಯಗಳ ಉಪಯೋಗಗಳ ಬಗ್ಗೆ ಹೇಳಿದ್ದೀನಿ. ಈಗ ವೆರೈಟಿಯಾಗಿ ನಾವು ಸಿರಿಧಾನ್ಯಗಳನ್ನು ಬಳಕೆ ಮಾಡೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಈಗಿನ ಕಾಲದಲ್ಲಿ ನಾವು ತಿನ್ನೋ ಆಹಾರ ಪದ್ಧತಿನೇ, ಆಹಾರ ಶೈಲಿಯಲ್ಲೇ ಕೂಡ ನಮ್ಗೆ ಅನೇಕ ರೋಗಗಳು ಬರ್ತಾ ಇದ್ದಾವೆ. ಹಾಗಾಗಿ ನಾವು ಈ ರೀತಿಯ ಒಂದು ಆರೋಗ್ಯಕರವಾದ ಫುಡ್ ತಿನ್ನೋದ್ರಿಂದ ಕೆಲವೊಂದು ರೋಗಗಳನ್ನು ತಡೆಗಟ್ಟಬಹುದು. ನೋಡಿರಿ, ಈ ಥರ ಸಾಫ್ಟಾಗಿ ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇಡ್ಲಿಗೆ ಚಟ್ನಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ತೆಂಗಿನಕಾಯಿ ತುರಿದಿರೋ ಅಂಥದ್ದನ್ನು ಒಂದು ಜಾರಿಗೆ ಹಾಕ್ಕೊಳ್ಬೇಕು. ಈಗ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಹೆಚ್ಚಿರುವಂಥ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಆಯಿಲ್ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಕಾಯಿ ಜೊತೆಗೆ ಜಾರಿಗೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಶೇಂಗಾ, ಚಟ್ನಿಗೆ ಈರುಳ್ಳಿ ಹುರಿದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಕಡಲೆ ಭಾಳ ಹಾಕ್ಬಿಟ್ರೆ ಸ್ವಲ್ಪ ಮಾತ್ರ ಕಡಲೆ ಹಾಕ್ರಿ. ಮತ್ತು ಸ್ವಲ್ಪ ಬೆಲ್ಲ, ಮತ್ತು ನೆನೆ ಹಾಕಿ ತೊಳೆದು ನೆನೆ ಹಾಕಿರೋಂಥ ಹುಣಸೆಹಣ್ಣು ಮುಂಚೆನೇ ನೆನೆ ಹಾಕಿರಬೇಕು. ಉಪ್ಪು ಮತ್ತು ನೆನೆ ಹಾಕಿರೋಂಥ ಹುಣಸೆಹಣ್ಣು, ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಗ್ರೈಂಡ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡೋಣ. ಆಯಿಲನ್ನು ಸ್ವಲ್ಪ ಹಾಕಬೇಕು. ಆಯಿಲ್ ಹಾಕ್ಬಿಟ್ಟು ಅದಕ್ಕಾದ ನಂತರ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಸ್ವಲ್ಪ ಉದ್ದಿನಬೇಳೆ ಹಾಕಿ. ಚಟ್ನಿಗೆ ಉದ್ದಿನಬೇಳೆ ಒಗ್ಗರಣೆ ಸೂಪರಾಗಿರುತ್ತೆ. ಫಸ್ಟ್ಗೆ ಉದ್ದಿನಬೇಳೆ ಹಾಕಬೇಕು, ಆನಂತರ ಕರಿಬೇವು ಹಾಕಬೇಕು. ನೋಡಿ, ಉದ್ದಿನಬೇಳೆ ಫ್ರೈ ಆದ ನಂತರ ಕರಿಬೇವು ಹಾಕಬೇಕು. ಆನಂತರ ಒಣಮೆಣ್ಸಿನ್ಕಾಯಿ ಸ್ವಲ್ಪ. ಈ ಥರದ ಒಗ್ಗರಣೆ ಚಟ್ನಿಗೆ ಕೊಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ. ಇಡ್ಲಿ ಜೊತೆಗೆ ಸೂಪರಾಗಿರೋ ಕಾಂಬಿನೇಷನ್ ಆಗಿರೋಂಥ ಚಟ್ನಿ ಆಗುತ್ತೆ. ನೋಡಿ, ಈಗ ಚಟ್ನಿ ರೆಡಿ ಇದೆ. ಇಡ್ಲಿ ಜೊತೆಗೆ ಈ ಥರದ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಬಾರಿ ಮನೆಯಲ್ಲಿ ಸಿರಿಧಾನ್ಯಗಳ ಇಡ್ಲಿ ಜೊತೆ ಟ್ರೈ ಮಾಡಿ.